Hello guys, R C B ಎಲ್ಲ ಪಂದ್ಯಗಳು ಈಗ ಕ್ಯಾನ್ಸಲ್ ಅಂತ ಮಾಹಿತಿ ಬರ್ತಿದೆ. ಅದು ಯಾವೆಲ್ಲ ಕಾರಣದಿಂದ ಆರ್ ಸಿ ಬಿ ಪಂದ್ಯಗಳು ಕ್ಯಾನ್ಸಲ್ ಆಯಿತು ಅಂತ ನಾನು ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಹೇಳ್ಕೊಡ್ತಾ ಬರ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನೀವು ಆರ್ ಸಿ ಬಿ ತಂಡದ ಅಭಿಮಾನಿಗಳಾಗಿದ್ದಲ್ಲಿ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ. ಈ ಬಾರಿಯ I P L March ಇಪ್ಪತ್ತೆರಡರಿಂದ ಆರಂಭ ಆಗ್ತದೆ. ಇನ್ನು ಮೊದಲ ಪಂದ್ಯದಲ್ಲಿ R C B versus C S K ಪಂದ್ಯಗಳು ಮುಖಾಮುಖಿ ಆಗ್ತದೆ. ಬಟ್ ಇಲ್ಲಿ ಆರ್ ಸಿ ಬಿ ಎಲ್ಲ ಪಂದ್ಯಗಳು ಈಗ ಕ್ಯಾನ್ಸಲ್ ಅಂತ ಮಾಹಿತಿ ಬರ್ತಿದೆ. The news report ಪ್ರಕಾರ ಈಗ ಆರ್ ಸಿ ಬಿ ಏನಪ್ಪ ಅಂದರೆ ಹೋಮ್ ಮ್ಯಾಚಸ್ ಎಲ್ಲ ಈಗ ಕ್ಯಾನ್ಸಲ್ ಆಗಿದೆ. ಯಾವೆಲ್ಲ ಕಾರಣ ಅಂತ ನೋಡಿದ್ರೆ ಸ್ಕೇರ್ಸಿಟಿ ಆಫ್ water ಅಂತ ಹೇಳ್ಬೋದು. ಅಂದರೆ ನೀರಿನ ಅಭಾವದಿಂದ ಈಗ ಹೋಮ್ ಮ್ಯಾಚ್ಗಳು ಕ್ಯಾನ್ಸಲ್ ಆಗುವ ಸಾಧ್ಯತೆ ಇದೆ. ಅಂದರೆ ಈಗ ಫಸ್ಟ್ ಹಾಫ್ ಶೆಡ್ಯೂಲ್ ಕೂಡ ಈಗ ಪ್ರಕಟ ಆಗಿದೆ. ಬಟ್ ಎಲೆಕ್ಷನ್ ಆದ ನಂತರ ಈಗ ಸೆಕೆಂಡ್ ಹಾಫ್ ಶೆಡ್ಯೂಲ್ ಕೂಡ ಇಲ್ಲಿ ಬಿಡುಗಡೆ ಆಗುತ್ತೆ. ಬಟ್ ಯಾವ ಥರ ಇರುತ್ತೆ ಅಂತ ಕಾದು ನೋಡಬೇಕು. ಅಂದರೆ ಸದ್ಯದ ಮಟ್ಟಿಗೆ ಈಗ ರಿಪೋರ್ಟ್ ಪ್ರಕಾರ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನೀರಿನ ಅಭಾವ ಇರೋದ್ರಿಂದ ಹೀಗಾಗಿ ಫಸ್ಟ್ ಹಾಫ್ನ ಪಂದ್ಯ ನಡೆಯುತ್ತೆ. ಬಟ್ ಸೆಕೆಂಡ್ ಹಾಫ್ ಏನಾಗುತ್ತೆ ಅಂತ ಕಾದು ನೋಡಬೇಕು. ವೀಕ್ಷಕರೇ, ಇದು ಆರ್ ಸಿ ಬಿ ಅಭಿಮಾನಿಗಳಿಗೆ ಒಂಥರ ಶಾಕಿಂಗ್ ನ್ಯೂಸ್ ಅಂದರೆ ತಪ್ಪಾಗಲಿಕ್ಕಿಲ್ಲ. ಆರ್ ಸಿ ಬಿ ಪಂದ್ಯಗಳು ಈಗ ಕೊಚ್ಚಿಯಲ್ಲಿ ನಡೆಸಬೇಕಂತ ಈಗ ಆಲ್ರೆಡಿ ರಿಪೋರ್ಟ್ ಬರ್ತಿದೆ. ಬಟ್ ಯಾವ ಥರ ಅದನ್ನು ತೆಗೆದುಕೊಂಡು ಹೋಗ್ತಾರೆ ಅಂತ ನೋಡಬೇಕು. ಅಂದರೆ ಚಿನ್ನಸ್ವಾಮಿ ಅಂಗಳದಲ್ಲಿ ಮ್ಯಾಚ್ ನಡೆಸ್ತಾರ ಅಥವಾ ಕೊಚ್ಚಿಯಲ್ಲಿ ಈ ಒಂದು ಪಂದ್ಯಗಳು ಶಿಫ್ಟ್ ಆಗ್ತಾವಂತ ಕಾದು ನೋಡಬೇಕು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನೀವು ಆರ್ ಸಿ ಬಿ ಪಂದ್ಯಗಳು ಕೊಚ್ಚಿಯಲ್ಲಿ ನಡೆಸಬೇಕಾ ಅಥವಾ ಎಂ ಚಿನ್ನಸ್ವಾಮಿ ಅಂಗಳದಲ್ಲಿ ನಡಿಬೇಕಾ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you.